ಯುವಕರೇ ಹೋಗಿ ಅವ್ರನ್ನ ಬರ್ತಾ ಇದ್ದಾರೆ ನೆಕ್ಸ್ಟ್ ನಮ್ಮ ಕೊಳ್ಳೇಗಾಲದಿಂದ ಒಬ್ರು ಸ್ಪೆಷಲ್ ಗೆಸ್ಟ್ ಬಂದಿದ್ದಾರೆ ಕೊಳ್ಳೇಗಾಲದವರು ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಲಾಂಚ್ ಮಾಡಲಿಕ್ಕೆ ಜೊತೆಗೆ ಗುಡ್ಲುಪೇಟೆಯಿಂದ ಅವರಿಗೂ ಆದರದ ಸ್ವಾಗತ ಮತ್ತು ಚಾಮರಾಜನಗರದವರು ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅವರಿಗೆ ಎಲ್ಲರೂ ಇಲ್ಲಿ ವೇದಿಕೆ ಮೇಲೆ ಇದ್ದಾರೆ ಯಾಕೆ ಅಂತ ನಮ್ಮ ಸಂತೋಷ್ ಸರ್ ಹೇಳ್ತಾರೆ ಯಾಕೆ ನಮ್ಮ ಫೈವ್ ಸ್ಪೆಷಲಿಸ್ಟ್ ಈ ಒಂದು ಸಾಂಗ್ನ ಲಾಂಚ್ ಮಾಡ್ತಾ ಇದ್ದಾರೆ ಅಂತ ಚಂಪಕ ದಾಮು ಅವರು ಚಂಪಕ ದಾಮು ಬಾಬು ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಎಲ್ರಿಗೂ ನಮಸ್ಕಾರ ಚಾಮರಾಜನಗರ ಕಮಿಸ್ತಾರ ಸೊ ಇವತ್ತು ನಾವು ನಮ್ಮ ಸಿನಿಮಾದ ಮೊದಲನೇ ಹಾಡು ಯುವ ಚಿತ್ರದ ಮೊದಲನೇ ಹಾಡನ್ನ ಎಲ್ಲಿ ಮಾಡಬೇಕು ಮೂವತ್ತೆರಡು ಜಿಲ್ಲೆ ಇದೆ ಕರ್ನಾಟಕದಲ್ಲಿ ಎಲ್ಲಿ ಮಾಡಬೇಕು ಎಲ್ಲಿ ಮಾಡಬೇಕು ಎಲ್ಲಿ ಮಾಡ್ಬೇಕಂದಾಗ ನಮ್ಮೆಲ್ಲರೂ ಬಯಸಿದ್ದು ಒಂದೇ ಒಂದು ಚಾಮರಾಜನಗರ ಯಾಕೆ ಯಾಕೆ ಅಂದರೆ ದೊಡ್ಡ ಮನೆಗೆ ಇದು ತವರು ತವರು ಮನೆಯಿಂದಲೇ ಸಂಭ್ರಮ ಶುರುವಾಗಬೇಕು ಮುಖಾಂತರ ಸಂಭ್ರಮ ಶುರು ಆಗಬೇಕು ಆಮೇಲೆ ಒಂದು ಪ್ರಶ್ನೆ ಬಂತು ಯಾರ ಕೈ ಲಾಂಚ್ ಐವತ್ತು ವರ್ಷಗಳ ಪರಂಪರೆ ಇರೋ ಈ ದೊಡ್ಡ ಮನೆ ಅಭಿಮಾನಿಗಳನ್ನ ಅಭಿಮಾನಿಗಳು ರಂಜಿಸ್ಕೊಂಡ್ ಬಂದಿದಿರ ಕೈ ಹಿಡ್ಕೊಂಡ್ ಬಂದಿದ್ದೀರಾ ಸೊ ದೊಡ್ಡ ಮನೆ ಐದು ಅಭಿಮಾನಿಗಳ ಕೈಲೇ ರಿಲೀಸ್ ಮಾಡಿಸ್ಬೇಕು ಯಾಕೆ ಐದು ತಾಲೂಕಿನ ಐದು ಅಭಿಮಾನಿಗಳು ಆ ಅಭಿಮಾನಿಗಳೇ ನಮ್ಮ ಸ್ಪೆಷಲ್ ಗೆಸ್ಟ್ ನಿಂತಿದ್ದಾರೆ ಆಮೇಲೆ ಎಲ್ಲಾ ವಯೋಮಾನದವರು ಇದ್ದಾರೆ ದೊಡ್ಡ ಮನೆಗೆ ಅಭಿಮಾನಿಗಳು ಹಿರಿಯರಿದ್ದಾರೆ ಮಕ್ಕಳಿದ್ದಾರೆ ಯೂತ್ ಇದ್ದಾರೆ ಸೊ ಆ ಮಕ್ಕಳ ಮಗುವಿಂದ ವಯಸ್ಸಾಗಿರೋವರೆಗೂ ಇರೋ ಒಂದು ದೊಡ್ಡ ಫ್ಯಾನ್ ಬೇಸ್ ದೊಡ್ಡ ಮನೆ ಅಭಿಮಾನಿಗಳು ನೀವುಗಳು ಈ ಅಭಿಮಾನಿ ದೇವರುಗಳ ಸಮ್ಮುಖದಲ್ಲಿ ಈ ಅಭಿಮಾನಿ ದೇವರುಗಳ ಕೈಯಲ್ಲಿ ನಮ್ಮ ಚಿತ್ರದ ಮೊದಲನೇ ಹಾಡು ನಮ್ಮ ಚಾಮರಾಜನಗರದಲ್ಲಿ ಈಗ ಲೈವ್ ಆಗ್ತಾ ಇದೆ ನೀವೆಲ್ಲರೂ ಪ್ರೀತಿಯಿಂದ ನಮ್ಮನ್ನ ಹರಿಸಿ ಈ ಚಿತ್ರನ ನಿಮ್ಗೆ ಗೊತ್ತು ಇಪ್ಪತ್ತು ಆಶೀರ್ವಾದ ಈ ಚಿತ್ರ ಮೇಲಿದೆ ನನ್ನ ಅವರ ಎಂಟು ವರ್ಷದ ಟ್ರಾವೆಲ್ ಇದರಲ್ಲಿದೆ ಸೊ ಈ ಹಾಡಿನ ಮೂಲಕ ನಿಮ್ಮ ಮುಂದೆ ಬರ್ತಾ ಇದೀವಿ ಇಲ್ಲಿಂದ ಶುರು ಆಗುತ್ತೆ ಇಡೀ ತಿಂಗಳು ಇಡೀ ಯುವ ಚಿತ್ರದ ಒಂದು ಪ್ರಮೋಷನ್ ಸೇರುತ್ತೆ ಒಂದ್ಸತಿ ನಾನು ಇವ್ರು ಕೊಡಕ್ ಮುಂಚೆ ಹಾಡ್ ಲೈವ್ ಮಾಡಕ್ ಮುಂಚೆ ನೀವೆಲ್ಲರೂ ಅಪ್ಪು ಅಪ್ಪು ಅನ್ನಿ ಇವ್ರು ಕೊಡ್ತೀರಿ ಬೈಕ್ ನಮ್ಮ ಚಾಮರಾಜನಗರಕ್ಕೆ ಬಂದ ಸೌಭಾಗ್ಯ ಯಾಕೆಂದರೆ ಅಣ್ಣವರು ಈ ನಮ್ಮ ಈ ನೀರು ಈ ನೆಲ ಸ್ಥಳದಲ್ಲಿ ಅವರು ಆಟ ಆಡುವಂಥ ಸ್ಥಳ ಇದು ಆಮೇಲೆ ಇಲ್ಲೆಲ್ಲ ನಾಟಕ ರಂಗಗಳನ್ನ ಮಾಡಿ ಚಾಮರಾಜನಗರದಲ್ಲಿ ನಾಟಕಗಳನ್ನ ಮಾಡಿ ಅಣ್ಣವರು ಉನ್ನತವಾಗಿ ಇಷ್ಟು ಎತ್ತರಕ್ಕೆ ಹೋಗಿದ್ದಾರೆ ಅಂದರೆ ನಮ್ಮ ಜಿಲ್ಲೆಗೆ ಬಹಳ ಹೆಮ್ಮೆ ತರುವಂಥ ವಿಚಾರ ಈ ಮಗು ನಮ್ಮ ನಮ್ಮ ಮನೆಯಲ್ಲೇ ಹಾಕಿದ್ದಾರೆ

ಥ್ಯಾಂಕ್ ಯು ಸೋ ಮಚ್ ಈಗ ಎಲ್ಲ ಸಾಂಗ್ ಲಾಂಚ್ ಮಾಡ್ಬಿಡೋಣ ಬನ್ನಿ ಈ ಕಡೆ ಸೊ ನಮ್ಮ ಎಲ್ಲ ಗೌರವಾನ್ವಿತರು ನಮ್ಮ ಯುವ ಚಿತ್ರ ತಂಡ ಮತ್ತು ನಮ್ಮ ಎಲ್ಲ ಸೆಲೆಬ್ರಿಟೀಸ್ ನಮ್ಮ ಐದು ಸೆಲೆಬ್ರಿಟೀಸ್ ದಯವಿಟ್ಟು ಈ ಕಡೆ ಈ ಒಂದು ಬಟನ್ ಅನ್ನ ನೀವು ಪ್ರೆಸ್ ಮಾಡಿದ್ರೆ ಆಗ ಈ ಒಂದು ಚಿತ್ರದ ನಮ್ಮ ಯುವ ಚಿತ್ರದ ಸಾಂಗ್ ಲಾಂಚ್ ನಿಮ್ಮೆಲ್ಲರ ಅಮೃತ ಸೊ ಎಲ್ಲ ಆ ಕಡೆ ನಮ್ಮ ಯುವ ಚಿತ್ರದ ತಂಡದ ಜೊತೆಗೆ ಬನ್ನಿ ಬನ್ನಿ ಎಲ್ಲ ಈ ಕಡೆ ನಮ್ಮ ಐದು ಜನ ಸ್ಪೆಷಲ್ ಗೆಸ್ಟ್ಗೆ ಕೊಡ್ತಾ ಇದ್ದೀನಿ ಅವ್ರು ಪ್ರೆಸ್ ಮಾಡಿದ ತಕ್ಷಣ ನಮ್ಮ ಯುವ ಚಿತ್ರದ ಹಾಡು ಲೋಕಾರ್ಪಣೆ ಆಗುತ್ತೆ ರೆಡಿ ರೆಡಿ ಎಲ್ಲರೂ ಜೊತೆ